ರಂಗು ರಂಗಿನ ಸೀನ್ಸು, ಬೆಟ್ಟ ಗುಡ್ಡಗಳಲ್ಲಿ ಹಚ್ಚ ಹಸಿರಿನಿಂದ ತುಂಬೈತಿ. ಇಂತಹ ಸೌಂದರ್ಯ ತಾಣ ಬಿಟ್ಟು ಹೊರದೇಶಕ್ಕೆ ಹೋಗಿ ಸಿನಿಮಾ ತೆಗಿತಾರ. ಸಿನಿಮಾ ತೆಗೆದ ಒಂದು ವಾರದೊಳಗ ನೆಲ ಕಚ್ಚಿ ಬಿಡ್ತೈತಿ. ಪ್ರೊಡ್ಯೂಸರ್ಗಂತೂ ಮೂರ್ನಾಮ ಹಾಕೊಂಡು ಗೋ ಗೋವಿಂದ ಗೋವಿಂದ ಅಂತ ಹಾಕಾರ. ಅಲ್ಲ, ಹೊರದೇಶದೊಳಗ ಹೋಗಿ ಪಿಕ್ಚರ್ ತೆಗಿತಾರ, ಅದನ್ ಬಿಟ್ಟು ನಮ್ಮ ದೇಶದೊಳಗ ಎಂತೆಂತ ಸ್ಥಳ ಬೇಕಾ ಅಂತಂತ ಸ್ಥಳ ಅದಾವ ನೋಡ್ರಿ. ಲವ್ ಸೀನ್ಸ್ ಮಾಡ್ಬೇಕಂದ್ರ ಇಲ್ಲೇ ಕಾಳಿ ನದಿ ದಂಡಿ ಅದಾವ. ರೇಪ್ ಸೀನ್ಸ್ ಮಾಡ್ಬೇಕಂದ್ರ ಇಲ್ಲೇ ಗುಡ್ಡದ ಮೇಲೆ ಅದಾವ. ಇಂಥದ್ರಲ್ಲಿ ಒಂದು ಸಿನಿಮಾ ತೆಗೆದ್ರ ನೂರ್ ದಿನ ಓಡೋದಂತೂ ಪಕ್ಕಾ ನೋಡ್ರಿ. ಅದ್ರಲ್ಲೂ ಶ್ರೀ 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 ಗುರುಮೂರ್ತಿ ಅಂತ ಹೆಸರಿಟ್ಕೊಂಡ್ರ ಸಿನಿಮಾ ನೋಡಾಕ ನೂಕು ನುಗ್ಗಲಾಗಿ ಗೋಲಿ ಬಾರ್ ಸಹಿತ ನಡ್ದೋಗೈತಿ. ಅಂಥದ್ರಲ್ಲಿ ಬಿ ಎ ಕಲ್ತ ನೌಕರಿ ಸಿಗ್ಲಿದ್ದಾಗ ಇದೊಂದು ಹಿಡ್ಕೊಂತ ಎಲ್ಲರದು ಫೋಟೋ ಹೊಡ್ಕೊಂತ ಅಡ್ಡಾಡ್ಕತ್ತೇನೆ. ಅದ್ರಲ್ಲೂ ಗಂಡಸ್ರಿಗೆ ಹೋಗಿ ಕೇಳಿದ್ರ ನಿಂದ್ರಾಗ ನಂದು ಹೊಡಿಲ್ಲ ಕೇಳಿದ್ರ ಜಾಡ್ಸ್ ಒದಿತಾರ. ಅದೇ ಇನ್ನ ಹೆಣ್ಮಕ್ಳ ಹತ್ರ ಹೋಗಿ ನಿಮ್ದ್ರಾಗ ನಮ್ದು ಹೊಡಿಲೇನ, ಯಾಕಲ ಮುಲ್ಲಾ ಹೆಂಗೈತ ಮೈಗೆ ಅಂತ ಕೇಳಿ ಸೊಂಡಿ ತಿರುತ್ತಾರ. ಅದರಲ್ಲೂ ಈಗ ಕ್ಯಾಮ್ರಾ ಫೋಟೋಗ್ರಾಫಿ ಹೆಂಗ ಮುಗು ಮುಗ್ದು ಹೋಗ್ತೈತೋ ಅಂತ ನೋಡ್ಬೇಕು. ಹೋಗಲ್ದಲ್ಲ. ಮಧ್ಯರಾತ್ರಿಯಲ್ಲಿ ಹೈವೇ ರೋಡಲ್ಲಿ ಬಂದು ಎದ್ದಿದೆ ಬೆತ್ತಿದೆ ಬಿತ್ತಿದೆ ಬರ್ತಿದೆ, ಕಾಲು ದಾರಿಲಿ ನಿಂತ ನೀರಲ್ಲಿ ನಡೆಯುತ್ತಿದ್ದರೆ ಒಂಟಿ ಹೆಣ್ಣು ಬರ್ತಿದೆ, ಅರುದಾರಲ್ಲಿ ಬಟ್ಟಿ ಟೆಂಟಲ್ಲಿ ಮಳೆಯು ಬಂದರೆ ಒಂಟಿ ಹೆಣ್ಣು ಬರ್ತಿದೆ.
ಯಾವನ ಇವನು ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ, ಯಾವನ ಇವನು ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ, ಇಳಿಲು ಬೆಟ್ಟ ದಾಟ್ಕೊಂಡು ಬಂದ ಗಿಲ್ಲಕ್ಕ ಶಿವ ಗಿಲ್ಲಕ್ಕ. ಯಾವನ ಇವನು ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ, ಯಾವನ ಇವನು ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ, ಇಳಿಲು ಬೆಟ್ಟ ದಾಟ್ಕೊಂಡು ಬಂದ ಗಿಲ್ಲಕ್ಕ ಶಿವ ಗಿಲ್ಲಕ್ಕ. ಬ್ಯಾ ಹಗ್ಗ ನೀನ ಕುರಿ ಮೇಯ್ಸಿ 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 ಸಾಕ್ ಸಾಕಾಗಿ ಹೋಗ್ಬಿಟ್ಟತೆ ಅಂತೀನಿ ನನಗ. ಏನು ಜೀವ ತಿಂತವ್ರಿ ಈ ಕುರಿಗಳು ಅಂತಾರ ಅಂತೀನಿ ನಾನು. ಒಟ್ಟ ಏಳೇಳು ಜನ್ಮಕ್ಕೂ ಹೆಣ್ಣಾಗಿ ಹುಟ್ಟಬಾರ್ದ್ರಿ. ಯಾಕಂತ ಕೇಳ್ತೀರ? ಕುರಿ ತಗೊಂಡು ಯಾವ್ದಾರ ಹೊಲದ ಬದಿ ಬಿಟ್ಟಿರ, ಏಯ್ ನಿಂದ ಮರ್ತೀನ ನೋಡು ಅಂತಾರ ಹುಡುಗರು. ಆ ಏ ನಿಂದ ಬಹಳ ಚಂದ ಐತಿ, ಪ್ರೀತಿ ಮಾಡ್ತೀನೋ ಅಂತ ಕೇಳ್ತಾರ. ಈ ಹುಡುಗರ ಸಂಬಂಧ ಅಂತೂ ನನಗ ಬ್ಯಾಸರ ಆಗ್ಬಿಟ್ಟೈತ್ರಿ. ಏಯ್ ಯಾವಲ್ಲ ನೀನು ಬಗ್ಗಿ ಎದ್ದು ಬಗ್ಗಿ ಎದ್ದು ಇದೇನ್ ಮಾಡಕತ್ತಿ ನೀನ?
ಹಿಂಗ್ಯಾಕ್ ಒದ್ರಾಕತ್ತಿ? ಹುಡುಗ ಬಾಳ ಸುಂದರ ಅದಿ, ಹಿಂಗಾಕೋದ್ರಗತ್ತೆ ಟ್ರೂ ಬ್ಯಾ ಅಂತ.
ಬ್ಯಾ ಯಾಕಲ ಮಸೂತಿ ಬ್ಯಾ
ಏಯ್ ಮಸೂತಿ ಅಂತ ಮಾತಾಡ್ಬಿಡ ಮತ್ತ.
ಆ ಪುಣ್ಯ ಮಸೂತಿ ಅಂತ ಕರ್ದಿನಿ, ಅದರ ಮುಂದೆ ನಿನಗ ಮುಲ್ಲಾ ಅಂತ ಕರಿತಿದ್ಯಾ.
ಅಂದ ಅಂದ ಮುಲ್ಲಾ ಗಿಲ್ಲ ಅಂದಿ ಅಂದ್ರ ನಿನ್ನ ಸೊಂಟಕ್ಕ ಆರ್ ಇಂಚಿನ ಚೂರಿ ಹಾಕ್ತಾನೆ ಮುಲ್ಲಾ.
ಬ್ಯಾ. ಯಾರಿಗಲ?
ನಿನ್ ಕುರಿ ಮರೆಗ ಅಂದಂಗ ನೀ ಇದೇ ಊರಾಕಿನ?
ಕಾಸ ಕಾಸ ಇದ ಊರಕ್ಕೆ ಬ್ಯಾ.
ಚಂದ ಒದರ್ತೀನಿ ಟ್ರೂ ಬ್ಯಾ ಅಂತ.
ಹ
ಹಿಂಗ ಒನಪು ವೈರ್ದ ಮಾಡಲಾರ್ದ, ಆ ಕಡೆ ಈ ಕಡೆ ಮಾಡಲಾರ್ದ, ನೀ ಒಂದೇ ಕಡೆ ಕೇಳಿದ್ರ ನಾನ್ ಹೇಳ ಕೇಳ್ತೀನಿ. ನಂದು ಇದೇ ಊರ.
ನಿಂದು ಇದ ಊರ ಅಲ್ಲ, ನಾನು ಇದ ಊರಕ್ಕೆ.
ಹಾ.
ಇಷ್ಟು ದಿನ ನಿಂದ ನನ್ನ ಕಣ್ಣಿಗೆ ಬಿದ್ದಿಲ್ಲ ನಾವು.
ಏ ಏ, ಏ, ಎಡವಟ್ಟು ನಂದು ಏನ್ ನೋಡ್ಬೇಕಂತ ಮಾಡಿದ್ದೀನಿ ನೀನು?
ಏ ತಪ್ಪು ತಿಳ್ಕೊಬೇಡ, ನಾನು ಇದ ಊರಕ್ಕಿನ ಇಷ್ಟು ದಿವಸ ಆದ್ರೂ ನಿನ್ನ ನೋಡೇ ಇಲ್ಲಲ್ಲ ಅಂತ ಹೇಳಿದೆ. ಬ್ಯಾ.
ನೀವು ತಾವು ಹಂಗೆ ಅಂತ ಕಾಣ್ತಾವು, ಕುರಿ ಮೇಯ್ಸು ತಲೆ ಅಂತ ಹಿಂಗೆ ಅಂತ ಕಾಣಿಸ್ತಾವು. ನಿಂದ್ರಾಗ ನಂದು ಹೊಡಿಲೇನ
ಏ ಏನದು ಹೊಡೆಯೋದು?
ಫೋಟೋ?
ಹಾ
ನೀನು ಚಂದ ಅದಿ ಸುಮಾರು, ಕುರಿ ಮರಿನೂ ಚಂದ ಅದಿ,
ಹಾ ಕುರಿ ಮರಿ ಇಲ್ಲಿ ಕುಂತಲ್ಲಿ ಓಸ್ ಕುರಿ ಮರಿ ಒಂದು ಪ್ಯಾಡಿ ಕುಂತತಿ, ಒಂದ್ ಹಾಡ ಕುಂತತಿ, ಅದರಿಂದ ಅಯ್ಯೋ ಅಲ್ಲೊಂದು ಬಂದತಿ. ಎಸ ಕುಂದದವಲ್ಲಿ ಕುರಿ ಇವತ್ತು ನನ್ನ ಕಾಯದು.
ಚಂದ ಅದಿ. ತೆಗೆದು ಕುರಿ ಹೊಡಿತೇನ?
ಹಾ ಹಾ ನೀ ಹೊಡಿತೇನ ಅಂತ ಕೇಳ್ಬೇಕಂದ್ರೆ ಹಾ ಹೊಡಿಲೇಬೇಕು ನೀನು.
ನಾ ಹೊಡಿತೇನ ಮತ್ತೆ ಹೊಡಿಲೇನ ಮತ್ತೆ ಫೋಟೋ? ಹೌದೇನಾ?
ಹಾ
ತೆಗೆದು ತೋರ್ಸ್ಲೇನ ಕ್ಯಾಮ್ರಾದಾಗಿಂದ ರೀಲ?
ತಗಿ ತೋರಿಸ್ಲಾರ್ದ ಏನ್ ಮಾಡಿದಿ? ನಾ ಕುರಿ ಮೇಯ್ಸೋದು ಬಿಟ್ಟು ಇನ್ನೊಂದ್ ಸ್ವಲ್ಪ ಇಲ್ಲೇ ನಿಂತ್ನಿ ಅಂದ್ರ ತೆಗೆದು ತೋರ್ಸೇ ಬಿಡವನ ನೀ. ಬ್ಯಾ.
ತಾವು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಇದು ನಮ್ದು ಬಿಸಿನೆಸ್.
ಹಾ
ತಾವು ಕುರುಬರಂತ ಕಾಣ್ತೀರಿ. ಮೊದಲ ಬೋಣ್ಗಿ ಇಲ್ದ ನಿಂತೀನಿ, ಮೊದಲ ನಿಮ್ದೇ ಬೋಣ್ಗಿ ಮಾಡ್ತೀನಿ ನೋಡು.
ಏ ಯಾವನ ನೀನ ಬೋಣಿಗೆ ಮಾಡಕ ನಾನೇನ್ ಕುರುಬ್ರಕ್ಕೆ ಅನ್ಕೊಂಡೇನ? ಪಕ್ಕ ಲಿಂಗಾಯತ್ರಕ್ಕೆ ನಾನ.
ಶುದ್ಧ ಲಿಂಗಾಯತರಂತಿ ಮತ್ತೆ ಯಾಕೆ ಹಿಂಗ ಮಂದಿ ಬದುವಿನಾಗ ಕುರಿ ಮೈಸಾಕತ್ತಿಲ್ಲ, ಇದಕ್ ಏನಂತಿ?
ಅಯ್ಯೋ ಅದೇನ್ ಗೊತ್ತಾ, ನಮ್ಮಪ್ಪಗ ನಾವು ಒಬ್ಬಕಿನ ಮಗಳ. ನಮ್ಮಪ್ಪ ಮಗಳ ನೀ ಶಾಲಿ ಕಲೀದು ಬೇಡ, ತಿಂದು ಉಂಡು ಚಂದ ಮಾಡ್ಕೊಂಡು ಚಂದಾಗಿರುವಂತ ನಮ್ಮಪ್ಪ ಹೇಳ್ಯಾನ. ಅದಕ್ಕ ನಾನು ಈ ಮನೆ ಕುಂತ್ ಕುಂತ್ ಬಾಳ ಬೇಸರ ಆದೈತಿ. ಅದಕ್ಕ ಪಕ್ಕದ ಮನೆ ಮಲ್ಲಪ್ಪನ ಕುರಿ ಕಾಯ್ಕೊಂತ ಬಂದ್ಬಿಟ್ಟೆ ನಾವು.
ಬಾಳ್ ಚಲೋ ಆತ್ ಬಿಡು, ಬಾಳ್ ಚಲೋ ಆತ್ ಬಿಡು.
ಬ್ಯಾ.
ನಿನಗ್ ಬ್ಯಾಸರ ಆತಂದ್ರ ಮಗ್ಗಲ್ ಮನೆ ಆರೋಗ್ಯದಿಂದ ಯಾವ್ಯಾವ ಕೆಲ್ಸ ಐತೆ ನೋಡು, ಆ ಕೆಲ್ಸ ಮುಗಿಸಿ ಬಂದಂಗ ಆತ ನೀನ.
ಹಾ
ಏ ಹುಡುಗಿ, ಅಕಸ್ಮಾತ್ ನಿಮ್ಮಪ್ಪ ಮದ್ವಿ ಮಾಡಿ ನಿನ್ ಗಂಡನ ಮನ್ಯಾಗ ಕೂರ್ ಅಂತ ಹೇಳಿದ್ರ ನೀನು ಪಕ್ಕದ ಮನ್ಯಾಗ ಗಂಡಸ್ ನೋಡಾಕ ಎಂದಾಗತ್ತ?
ಹಾ ಹಾ ಏ ಏ ಏನ್ ಮಾತಾಡ್ತೀನಿ ನೀನು? ಅಂತದ್ ನಾ ಯಾಕೆ ಮಾಡಕ್ ಹೋಗ್ಲಿ ಮಾರ್ರೆ? ಏ ಬಾಳ್ ಮಾತಾಡ್ತಿಪ್ಪ ಹುಡುಗ ನೀನ, ಸಜ್ಜ ನೀವೆಲ್ಲ. ಹಾ ಏನ್ ಕೇಳತ್ತಿ?
ಚಂದ ಒದ್ರಾಕತ್ತಿಯಲ್ಲ ಟ್ರೂ ಬ್ಯಾ ಅಂತ.
ಅವ್ರು ಒದರ್ಲಿ ಅಂತ ಬಿಟ್ಟಿದ್ದೆ, ಅದಕ್ಕೆ ಟ್ರ ಬ್ಯಾ
ಕುರಿ ಕಾಯಿಸೋದ ನಿಂದ ಪಾಡ ಏನ?
ಎಸಕ್ಕೊಂದದ ನೋಡಿಲ್ಲಿ ಟ್ರ ಬ್ಯಾ. ಅದ ನನ್ನ ಕೆಲಸ. ಹುಡುಗಿ ಅಂತ ಕರ್ದಿ ನೀ ನನಗ?
ಹೌದು.
ನನಗ ಏಯ್ ಹುಡುಗಿ ಅಂತ ಕರೆಕೋಬೇಡ.
ಹಾ,
ನಮ್ಮಪ್ಪ ನಮ್ಮ ಪ್ರೀತಿಯಿಂದ ಮಂಡಿ ಗೆಣಸಿನ ಹೋಳಿಗೆ ಮಾಡಿ ನನಗೊಂದು ಒಳ್ಳೆ ಹೆಸರಿಟ್ಟಾರ, ಕಾವೇರಿ ಅಂತ. ತಿಳ್ಕೊಂಡ್ ಮಾತಾಡೋ ಹುಡುಗ.
ನೀ ಹುಡುಗ ಅಂತ ಕರ್ದಿಯಲ್ಲ, ಅದಕ್ಕ ನಾನು ಹುಡುಗಿ ಅಂತ ಕರ್ದೇನೆ. ನೋಡ ಹುಡುಗಿ, ನನ್ನ ಹೆಸರ ಗುರುಮೂರ್ತಿ ಅಂತ ಐತಿ.
ಯವ್ವ ನಿಂದ ಏಟುದ್ದೈತೆ ಮೂತ್ರಿ,
ಏ ಏನ್ ಏನ್ ಮಾತಾಡಕತ್ತಿ? ಮೂರ್ತಿ ಅಲ್ಲಲ್ಲೇ ಅದು ಗುರುಮೂರ್ತಿ ಬೇ.
ಅದ ಹೇಳ ಮೂತ್ರಿ.
ಮೂರ್ತಿ ಅಲ್ಲೇ ಅದು ಗುರುಮೂರ್ತಿ ಅಂತ.
ಹಾ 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 ಅದ ಈಗ ತೆಗಿತೇನು? ಹಾ ನಂದು ನನ್ನ ಕುರಿಮರಿದು ಫೋಟೋ
ನಿನ್ನ ಕುರಿಮರಿನೂ ಚಂದ ಐತಿ, ನೀನು ಚಂದ ಅದಿ.
ತಕ್ಕರೆ.
ತೆಗಿಲನ
ಕುರಿಮರಿಗಳೇ ಈ ಕಡೆ ಬ್ಯಾನಿ
ತೆಗಿಲೇನ?
ನೋಡ್ಬೇಕ ಎಷ್ಟ್ ಚಂದ ಮಾತಾಡ್ತಾವ ನನ್ನ ಕುರಿಮರಿಗಳು.
ಹೌದನ?
ಕುರಿಮರಿಗಳೇ, ಏಪ್ರಿಲ್ ಆದ್ಮೇಲೆ ಯಾವ ತಿಂಗಳು?
ಫೋಟೋ ತೆಗಿತಿ ಅಂತ ಕೇಳ್ದೆಲ್ಲ, ತಗದ ಬಿಡ್ತೀನಿ ನೋಡಗ.
ಹಾ ತೆಗಿತಿ.
ಹಾ,
ಏಪ್ರಿಲ್ ಆದ್ಮೇಲೆ ಯಾವ ತಿಂಗಳು ಮಕ್ಕಳೇ?
ಯಾವುದು ಹೆಂಗ್ ತೆಗಿಲ?
ಆ
ಕುಂತು ತೆಗಿಲ, ಮಡಗ್ ತೆಗಿಲ, ಹೆಂಗ್ ಹೊಡಿಲ್ಲ?
ಈಜು ಈಜು ತೆಗೆದು ಬಿಡು,
ಈಜಿ ತೆಗಿತಿ.
ಡಬ್ಬ ಬಿದ್ದು ನೆಲ ಕೆದರ್ ಬಿಡು.
ಶಿಲಾಬಾಲಿಕ ತರ ನಿಂತ್ಕ, ನಿಂದು ಪೋಸ್ ಇರ್ತದಲ್ಲ, ಹಿಂಗ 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 ಪೋಸ್ ಇರ್ತದಲ್ಲ, ಫೋಟೋ ಫೋಟೋ ಹೊಡ್ಯಾಕ.
ಹೋದ ಅಮ್ಮನಪ್ಪ ಅದ.
ಹೌದಲ್ಲ?
ಹಾ ಒಟ್ಟೆ ಈಗ ಈಗ ತೆಗದ ಯಾವಾಗ ಕೊಟ್ಬಿಡವನಿ?
ಏ ಹೆಂಗ್ ಬರ್ತಿಲ್ಲ ಫೋಟೋ ಅದು.
ಹಾ
ಅದು ಸ್ಟುಡಿಯೋಕ್ಕೆ ಹೋಗಿ ಕಂಪ್ಯೂಟರ್ದಾಗ ಹಾಕ ತೆಗೆದು ನಾಳೆ ಇದೇ ಗದ್ದಿ ಬದಿಗೆ ಬಾ ನೀನ, ಇದೇ ಮಂದಿಗೆ ಬಾ, ನಿಂಗೆ ತೆಗೆದ ತೋರಿಸ್ತೇನೆ ನೋಡ.
ಹಾ ಇರ್ಲಿ ತಡಿ, ಪೋಸ್ ಕೊಡ್ತಾನೆ ಬಾ.
ಏ ಪೋಸ್ಟ್ ಮಾಡ, ಈ ಕಡೆ ಬಾ. ಹಾ,
ನೀ ಬಗ್ಗೆ ಹೊಡ್ಕೊ, ನೀ ಬಗ್ಗೆ ಹೊಡ್ಕೊಳ್ಳೋ ಅಷ್ಟು ಹೈಟ್ ನಾ ಏನಿಲ್ಲ, ಎದ್ ನಿಂತ ಹೊಡ್ಕೋ.
ಏ ನೀ ಭಾಳ ಕುಳ್ಳದಿ.
ಏಯ್ ಏನಿದು ಬಡ್ ಬಡ್ ಓದರ್ಸ್ತಿದ್ದೆ
ಏ ಸರಿ ಸರಿ ಸರಿ, ಏಯ್ ಈ ಕಡೆ ಬಾ. ಏಯ್ ಆ ಕಡೆ ಬಾ, ಆ ಕಡೆ.
ಕೂಳಂಗಿಲ್ಲ.
ಏ ನಿಲ್ಲ ನಿಲ್ಲ. ಏ
ವಾಷಿಂಗ್ ಪೌಡರ್ ನಿರ್ಮಾ ಅಪ್ಪ ಮಾಡಿದ ಕರ್ಮ.
ಅಲ್ಲ, ಅದು ಸ್ಟೈಲ್ ಇರ್ತಲ್ಲ ಶಿಲಾ ಬಾಲಿಕ ತರ ಈ ಬಟ್ಟೆ ಎಲ್ಲ
ಬಟ್ಟೆ ಎಲ್ಲ ಬಿಚ್ಚಿ ಹೋಗೋದು ಬಿಡು ಅಂದೇನ.
ಹೋಗೋದು ಬಿಡು.
ಇದ್ರಾಗ ಆರ್ ತಿಂಗಳು ಕಣ್ ತಂಪು ಮಾಡ್ಕೋಬೇಕಂತ ನಾವ.
ಹಾ ಹೌದು, ಹಂಗೇನೆಲ್ಲ
ಶಿಲಾಬಾಲಿಕೆ ಅಂದ್ರೆ ಒಂದ್ ಮ್ಯಾಲೆ ಎತ್ತಬೇಕನ?
ಕಣ್ಣು ತಂಪು ಮಾಡ್ಬೇಕಂತ ನಮ್ದು ಹೊಡಿತಾಳಲ್ಲ ನಮ್ಮ ಆಕೆ.
ಅಯ್ಯ
ಹಾ
ಬ್ಯಾ.
ಅಯ್ಯ ತಡ ತಡ ಒಂದೇ ಯಾವುದು ಯಾವ್ದು?
ಇದನ್ನ ಯಾಕೆ ರಾಣೆಬೆನ್ನೂರಿಗೆ ಕಳ್ಸಕ್ ಫೋಟೋ ಹೊಡ್ಯಾಕ? ಇದು ನಿಂದು ಹಿಂಗ,
ನಂದು ಹಿಂಗ, ಅದು ನಿಮ್ದ ಹಿಂಗೆ ಸ್ಟೈಲ.
ಅದ ನೀನ್.
ಹಿಂಗ ಹಿಂಗ ಹಿಂಗ.
ಹಾ ಹಾ ನೀವೇನ ನೀವೇನ್ ಹಗರಲ್ಲ.
ಹಾ, ತೋರ್ಸ್ಕೊಡ್ತಾರಲ್ಲ ಸ್ನ್ಯಾಪ್ದಾಗ. ಹಾ,
ಇಲ್ಲೋಡಲೆ ಇನ್ಸ್ಟಾಗ್ರಾಮ್ನಾಗ ಸಿಂಗಲ್ ಬಾಯ್ ಅಂತ ಇಟ್ಟಿರ್ತೀರಿ, ಹೊರಗೆ ಇಪ್ಪತ್ತು ಮೇಂಟೈನ್ ಮಾಡ್ತಿರ್ತೀರಿ.
ನಿಮ್ದ ಸ್ನ್ಯಾಪ್ನಾಗ ಹಿಂಗಿರ್ತೀನಿ.
ಹಾ ಮತ್ತೆ ನೋಡಕ ಇನ್ಸ್ಟಾಗ್ರಾಮ್ I D ಇವ್ರದ ಕ್ಯೂಟ್ ಬಾಯ್ ಅಂತ ಇಟ್ಟಿರ್ತಾರೆ, ಹಿಂಗಿರ್ತಾರ ಸೊಟ್ಟ ಇವ್ರು ಕ್ಯೂಟ್ ಬಾಯ್ಗಳು ಇವ್ರು.
ನಿಮ್ದು ಹೆಂಗೈತಿ? ಮಂಗನ್ ಮುಸುಡಿ ಹಂಗೈತಿ. ಆದ್ರೆ ಸ್ನ್ಯಾಪ್ನಾಗ ಚಂದ ಮಾಡಿ ಎಡಿಟಿಂಗ್ ಮಾಡಿ ಏನೇನೋ ಮಾಡಿ ಚಂದ ಮಾಡಕತ್ತಿ.
ಏ ಫಿಲ್ಟರ್ ಕಂಡು ಹಿಡ್ದವ್ರ ಗಂಡ್ಮಕ್ಳು, ಅದಕ್ಕ ಹೆಣ್ಮಕ್ಳು ಹಾಕ್ಯಂಡ್ ಹೊಂಟ್ರ ಅವನ್ನ.
ಆಯ್ತಾಯ್ತು, ನಿಲ್ಲ ನಿಲ್ಲ ನಿಲ್ಲ. ಹಾ, ಓಕೆ. ಹಾ, ಫೋಟೋ ಬಂದೈತಿ.
ವಿಟಿ ಯಾಕ ಬಡ್ ಬಡ್ ಮಾಡಕತ್ತಾನ ಇಲ್ಲಿ, ಯಾರು ಹೂಸ್ ಬಿಡಕತ್ತಾರ?
ಏಯ್, ಫೋಟೋ ಹೊಡೆದಾಯ್ತು ನೋಡಗ. ಈಗ ಫೋಟೋ ಹೊಡೆದಾಗ ತೋರಿಸ್ತೇನ ಇಲ್ಲ?
ಏನ್ ಏನ್ ತೋರ್ಸ್ಲಿ?
ಏನ್ ತೋರಿಸ್ತೆ?
ಏನು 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 ಬೇಕು ನಿಂಗೇನ್ ಬೇಕು?
ಏನ್ ತೋರಿಸ್ತಿ? ನಂಗೆ ಬೇಕು, ನನಗೆ ಬೇಕು.
ಖಂಡಿತ ಒಂದ್ ಸಮಸ್ಯೆ ಇದೆ. ಏನು ಏನು
ಏನ್ ಕೊಡ್ತಿ? ಎಬ್ಬಸ ಹೊಡಿ, ಎಬ್ಬಸ ಎಬ್ಬಸ.
ನೀ ಎಬಸಾವ್, ನೀ ಎಬಸಾವ ಕೆಳಕ್ ಕುಂತ ಹೊಡ್ಕೊಂಡ್ಬಿಡ್ತಾನ ಫೋಟೋ.
ಆಯ್ತಾಯ್ತು.
ಬೀಳಿ. ಅಯ್ಯ ನಮ್ ಪೆಂಡು ಎಲ್ಲೋತದ?